ಚಾಮರಾಜನಗರ ಮೀಸಲು ಲೋಕಸಭಾ ಚುನಾವಣೆಗೆ ನಡೆದ ಮತದಾನದಲ್ಲಿ ಸಂಜೆ 7 ಗಂಟೆಯವರೆಗೆ ಶೇಕಡ 76ರಷ್ಟು ಮತದಾನ ಆಗಿದ್ದು, ಎಲ್ಲಾ ಕಡೆಯೂ ಶಾಂತಿಯುತವಾಗಿ ಮತದಾನ ನಡೆದಿದೆ. ತಾಲೂಕಿನಲ್ಲಿ ಒಟ್ಟು 282 ಮತಗಟ್ಟೆಗಳಿದ್ದು, ಕೆಲವು ಕಡೆ ಬೆಳಗ್ಗೆಯಿಂದಲೇ ಬಿರುಸಿನ ಮತ ಚಲಾವಣೆ ಆಗಿದ್ದು, ಇನ್ನು ಕೆಲವು ಕಡೆ ನಿಧಾನಗತಿಯಲ್ಲಿ ಮತ ಚಲಾವಣೆ ಆಗಿದೆ. ಎಚ್. ಡಿ. ಕೋಟೆ ಮತ್ತು ಸರಗೂರು ತಾಲೂಕುಗಳಿಂದ ಯಾವುದೇ ಸಮಸ್ಯೆ ಉಲ್ಬಣಿಸದೆ ವ್ಯವಸ್ಥಿತವಾದ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಹಾಗೆಯೇ ಎಲ್ಲ ಹಂತದ ಅಧಿಕಾರಿಗಳು ಅತ್ಯಂತ ಪ್ರಜ್ಞೆಪೂರ್ವಕವಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ.
ಎಚ್. ಡಿ. ಕೋಟೆ ತಾಲೂಕು 2024ನೇ ಲೋಕಸಭಾ ಚುನಾವಣೆ ಈ ದಿನ ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಮತ ಚಲಾಯಿಸಲು ಸಮಯವಿತ್ತು. ಅಂದಹಾಗೆ ಈಗ ಪ್ರಸ್ತುತ ಸಮಯದಲ್ಲಿ ನಮ್ಮ ಎಚ್. ಡಿ. ಕೋಟೆ ತಾಲೂಕಿನಲ್ಲಿ 76% ಮತದಾನವಾಗಿರುತ್ತದೆ. ಇನ್ನೂ ಸಹ ಅಂತಿಮವಾಗಿ ಘೋಷಣೆ ಆಗಿರುವುದಿಲ್ಲ. ಇನ್ನೂ ಕೆಲವೊಂದು ಮತಗಟ್ಟೆಗಳಲ್ಲಿ ಸರದಿಯಲ್ಲಿ ಜನಗಳು ನಿಂತಿರುವುದರಿಂದ ಅಂತಿಮವಾಗಿ ನಾವು ಇನ್ನೂ ಸಮಯ ಬೇಕಾಗುತ್ತದೆ, ಅಂತಿಮವಾಗಿ ಎಷ್ಟು ಮತದಾನ ಆಗಿರುತ್ತದೆ ಅಂತ ಹೇಳೋದಕ್ಕೆ. ಈಗ ಪ್ರಸ್ತುತ ನಮಗೆ 76% ಆಗಿರ್ತದೆ. ಮುಖ್ಯವಾಗಿ ನಮ್ಮ ಎಚ್. ಡಿ. ಕೋಟೆ ತಾಲೂಕು ಹಾಗೂ ಸರಗೂರು ತಾಲೂಕಿನ ಎಲ್ಲ ಮತಗಟ್ಟೆಗಳಲ್ಲಿ, ಉದಾಹರಣೆಗೆ ನಮ್ಮ ತಾಲೂಕಿನಲ್ಲಿ 282 ಮತಗಟ್ಟೆಗಳಿದ್ದು, ಯಾವ ಮತಗಟ್ಟೆಗಳು ಸಹ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ಶಾಂತಿಯುತವಾಗಿ ಮತದಾನ ಆಗಿರ್ತದೆ. ಇದಕ್ಕೆ ಮುಖ್ಯವಾಗಿ ಕಾರಣ ಸಾರ್ವಜನಿಕರು ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಗಳು ಹಾಗೂ ನಮ್ಮ ಕಂದಾಯ ಸಿಬ್ಬಂದಿಗಳು ಮತ್ತು ಎಲ್ಲ ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಹಕರಿಸಿದ್ದಾರೆ. ಅವರಿಗೆಲ್ಲ ಧನ್ಯವಾದ ಹೇಳ್ತಾ ಶಾಂತಿಯುತವಾಗಿ ಮತದಾನವಾಗಿರ್ತದೆ ಅಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.